Rameshwaram cafe bomb blast ತನಿಖೆ ಚುರುಕುಗೊಂಡಿದೆ. ಪ್ರಕರಣವನ್ನು ಗಂಭೀರವಾಗಿ ಸರ್ಕಾರ ತೆಗೆದುಕೊಂಡಿದೆ. ಗೃಹ ಸಚಿವ ಪರಮೇಶ್ವರ್ ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ನಡೆಸ್ತಾ ಇದ್ದಾರೆ. ತನಿಖೆಗೆ ಮತ್ತಷ್ಟು ವೇಗ ಮುಟ್ಟಿಸಿದ್ದಾರೆ ಗೃಹ ಸಚಿವ ಪರಮೇಶ್ವರ್. ಆದಷ್ಟು ಬೇಗ ಆರೋಪಿಯನ್ನ ನಾವು ಬಂಧನ ಮಾಡ್ತೇವೆ. ಬೆಂಗಳೂರು ಜನ ಯಾವುದಕ್ಕೂ ಕೂಡ ಆತಂಕ ಪಡಬೇಕಾಗಿಲ್ಲ. ಬೆಂಗಳೂರು ಸೇಫ್ ಸಿಟಿ ಮಾಡೋದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತೇವೆ. ಪೊಲೀಸರ ಜೊತೆ ಸಭೆ ಬಳಿಕ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ನಡೆದ ಅಧಿಕಾರಿಗಳ ಸಭೆ, ಪ್ರಕರಣದ ತನಿಖಾ ವರದಿ ಪಡೆದಿದ್ದಾರೆ. ಪರಮೇಶ್ವರ್ಗೆ ತನಿಖೆಯ ಮಾಹಿತಿಯನ್ನ ನೀಡಿದ್ದಾರೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ದಯಾನಂದ್. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರೇ ಮಾತನಾಡಿದ್ದಾರೆ. ಎಸ್, ಇವತ್ತು ಬೆಳಗ್ಗೆಯಿಂದ ಗೃಹ ಸಚಿವ ಜಿ ಪರಮೇಶ್ವರ್ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಒಂದು ಸಭೆಯನ್ನ ನಡೆಸಿದ್ರು. ಸಭೆಯಲ್ಲಿ ಅನೇಕ ಮಾಹಿತಿಗಳನ್ನು ಪಡೆದುಕೊಂಡಿದ್ದಾರೆ. ಈಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರೇ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಸಭೆ ಬಳಿಕ.
ಮೊನ್ನೆ ನಡೆದಂಥ ಬಾಂಬ್ ಬ್ಲಾಸ್ಟ್ ಕೇಸ್ನಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ರೀತಿಯಲ್ಲಿ ಇವತ್ತು ಹಿರಿಯ ಅಧಿಕಾರಿಗಳು, ಡಿ ಜಿ ಅವರು, ಕಮಿಷನರು ಮತ್ತೆಲ್ಲ ಡಿ ಸಿ ಪಿಗಳು, ಅಡಿಷನಲ್ ಸಿ ಪಿಗಳು ಎಲ್ಲರ ಸಭೆಯನ್ನು ಕರೆದಿದೆ. ಇಲ್ಲಿಯವರೆಗೂ ಏನೆಲ್ಲ ನಡೆದಿದೆ ಅದನ್ನು ಚರ್ಚೆ ಮಾಡಿ ಇವತ್ತು ಮುಂದೆ ನಾವು ಏನು ಮಾಡಬೇಕು ಅಂತಕ್ಕಂಥ ವಿಚಾರಗಳನ್ನು ಕೂಡ ಚರ್ಚೆ ಮಾಡಿದೆವು. ನಮಗೆ ಇಲ್ಲಿಯವರೆಗೆ ಯಾರು ಆ ವ್ಯಕ್ತಿ ಬಂದಿದ್ದ, ಅವನು ಬ್ಯಾಗ್ ಇಟ್ಟು ಹೋಗಿದ್ದಾನೆ, ಇದೆಲ್ಲ ಸಿ ಸಿ ಟಿ ವಿನಲ್ಲಿ ಕ್ಯಾಪ್ಚರ್ ಆಗಿರ್ತಕ್ಕಂಥದ್ದು. ಅದನ್ನು ಲೀಡ್ ತಗೊಂಡು ತನಿಖೆಯನ್ನು ಅವತ್ತೇ ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ಅನೇಕ ಗುಂಪುಗಳನ್ನು ರಚನೆ ಮಾಡಿ ಎಲ್ಲ ಆ್ಯಂಗಲ್ನಲ್ಲೂ ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಬಹಳ ಪ್ರಾಮುಖ್ಯವಾದಂಥ ಕೆಲವು ಕುರುಹುಗಳು ಸಿಕ್ಕಿದ್ದಾವೆ. ಅದನ್ನು ಉಪಯೋಗ ಮಾಡಿಕೊಂಡು ಆದಷ್ಟು ಶೀಘ್ರವಾಗಿ ಅವರನ್ನು, ಆ ವ್ಯಕ್ತಿಯನ್ನು ಅರೆಸ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಪೊಲೀಸ್ ಮಾಡುತ್ತೆ. ಇದರ ಜೊತೆಗೆ ನಮ್ಮ ಏನು ಎನ್ I A ಅವರಿರ್ಬೋದು, ಎನ್ ಎಸ್ ಜಿನವರಿರ್ಬೋದು, ಅವರು ಕೂಡ ಅವ್ರದ್ದೇ ಆದ ರೀತಿಯಲ್ಲಿ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಒಬ್ಬರಿಗೊಬ್ಬರು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್, ಸಭೆ ಮುಗಿದಿದೆ, ಸಭೆಯಲ್ಲಿ ಅನೇಕ ವಿಚಾರಗಳು ಚರ್ಚೆಯಾಗಿದೆ ಅನ್ನೋದನ್ನ ಸ್ವತಃ ಗೃಹ ಮಂತ್ರಿಗಳೇ ಹೇಳ್ತಾ ಇದ್ದಾರೆ. ಮುಂಬರುವ ದಿನಗಳಲ್ಲಿ ಇದನ್ನ ಅಂದ್ರೆ ಆರೋಪಿಗಳನ್ನ ಬಂಧಿಸುವ ನಿಟ್ಟಿನಲ್ಲಿ, ಜೊತೆಗೆ ನೋಡಿ ವಿಪಕ್ಷಗಳು ಇದನ್ನ ಬ್ರಾಂಡ್ ಬೆಂಗಳೂರು ಬದಲಾಗಿ ಬಾಂಬ್ ಬೆಂಗಳೂರು ಅಂತ ಕರೀತಾ ಇದ್ದಾರೆ. ಬ್ರಾಂಡ್ ಬೆಂಗಳೂರಿನ ವ್ಯಾಲ್ಯೂವನ್ನು ಉಳಿಸಿಕೊಳ್ಳೋದು ಕೂಡ ಬಹಳ ದೊಡ್ಡ ಸವಾಲು ಅಂತ ಕಾಣಿಸುತ್ತೆ. ಈ ನಿಟ್ಟಿನಲ್ಲಿ ಏನೆಲ್ಲ ಚರ್ಚೆ ನಡೆದಿದೆ, ಏನೆಲ್ಲ ತೀರ್ಮಾನಗಳನ್ನು ತೆಗೆದುಕೊಳ್ಳಲಾಗಿದೆ ಸಂತೋಷ್?
ಕನೆಕ್ಟ್ ಮಾಡಿಲ್ಲ.
ಸಂಪರ್ಕಿಸೋಣ. ಈಗ ತಾನೇ ಅಲ್ಲಿನ ಸಭೆ ಮುಗಿದ ಮುಕ್ತಾಯವಾಗಿದೆ. ಎಸ್, ಮತ್ತೆ ಸಂಪರ್ಕಕ್ಕೆ ಬಂದಿದ್ದಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಬ್ರಾಂಡ್ ಬೆಂಗಳೂರಿನ ಶಾಂತಿ ಮತ್ತು ಸುವ್ಯವಸ್ಥೆಯನ್ನ ಕಾಪಾಡುವ ನಿಟ್ಟಿನಲ್ಲಿ ಏನೆಲ್ಲ ಚರ್ಚೆಯಾಗಿದೆ? ವಿಪಕ್ಷಗಳು ಬ್ರಾಂಡ್ ಬೆಂಗಳೂರಿನ ಬಾಂಬ್ ಬೆಂಗಳೂರು ಅಂತ ಕರೀತಾ ಇದ್ದಾರೆ. ಬ್ರಾಂಡ್ ಬೆಂಗಳೂರಿನ ವ್ಯಾಲ್ಯೂ ಜೊತೆಗೆ ಶಾಂತಿ ಕಾಪಾಡುವುದು, ಜೊತೆಗೆ ಭಯಮುಕ್ತ ವಾತಾವರಣವನ್ನ ನಿರ್ಮಾಣ ಮಾಡೋದು, ಏನೆಲ್ಲ ಚರ್ಚೆ ಆಗಿದೆ, ಏನೆಲ್ಲ ಸೂಚನೆಗಳನ್ನ ಕೊಟ್ಟಿದ್ದಾರೆ ಪರಮೇಶ್ವರ್ ಈ ನಿಟ್ಟಿನಲ್ಲಿ ಸಂತೋಷ್?
ದಶರಥ್, ಪ್ರಮುಖವಾಗಿ ಇವತ್ತು ಗೃಹ ಸಚಿವರು ಏನು ನಗರ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಡಿಜಿ ಅಂಡ್ ಐಜಿ ಆಯುಕ್ತರು ಸೇರಿದಂತೆ ಎಲ್ಲಾ ನಗರದ ಹಿರಿಯ ಅಧಿಕಾರಿಗಳನ್ನು ಕರೆಸಿ ಸಭೆಯನ್ನು ನಡೆಸಿರುವಂತದ್ದು. ಸಭೆಯಲ್ಲಿ ಪ್ರಮುಖವಾಗಿ ಬೆಂಗಳೂರು ನಾಗರಿಕರ ಯಾವುದೇ ರೀತಿಯ ಆತಂಕಗಳಿರಬಾರ್ದು, ಬೆಂಗಳೂರಿನ ಹೆಸರು ಎಲ್ಲೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಳಾಗಬಾರ್ದು, ಈ ಕಾರಣಕ್ಕೆ ಬೇಕಾಗಿರುವ ಎಲ್ಲಾ ರೀತಿಯ ಶಾಂತಿ ವ್ಯವಸ್ಥೆಗಳನ್ನು ಕಾಪಾಡ್ಕೊಳ್ಬೇಕು ಅನ್ನೋದನ್ನ ಈಗಾಗಲೇ ಸೂಚನೆಗಳನ್ನು ಕೊಟ್ಟಿರುವಂತದ್ದು. ಅದಷ್ಟೇ ಅಲ್ಲದೆ ಏನು ಇಡೀ ಬೆಂಗಳೂರಿನಾದ್ಯಂತ ಯಾವಾಗ ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಪ್ರಕರಣ ಆಗುತ್ತೆ, ಇದಾದ್ಮೇಲೆ ಮತ್ತೊಂದಿಷ್ಟು ಪೆಟ್ರೋಲಿಂಗ್ ಅನ್ನ ಹೆಚ್ಚಿಗೆ ಮಾಡಿರುವಂಥದ್ದು. ಪ್ರಮುಖವಾಗಿ ಏನಂತ ಹೇಳಿದ್ರೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಪ್ರಕರಣದಲ್ಲಿ ಏನೆಲ್ಲ ಸುಳಿವು ಸಿಕ್ಕಿದೆ ಇದುವರೆಗೂ, ಆರೋಪಿಯ ಚಹರೆ ಏನು, ಯಾರು, ಎಲ್ಲಿಯವನು, ಹೇಗೆ ಬಂದ, ಹೇಗೆ ಎಕ್ಸಿಟ್ ಆದ, ಯಾಕೆ ಇನ್ನೂ ಆತನ ಸುಳಿವು ಸಿಕ್ಕಲೆ, ಎಲ್ಲಾ ರೀತಿಯ ಮಾಹಿತಿಗಳನ್ನ ಅಧಿಕಾರಿಗಳ ಬಳಿ ಪಡ್ಕೊಂಡಿರೋದು. ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಈಗಾಗಲೇ ವಿರೋಧ ಪಕ್ಷಗಳಿಗೆ ಇದು ಪ್ರಮುಖವಾದ ಅಸ್ತ್ರ ಆಗಿರುವಂಥದ್ದು. congress ನ ಆಡಳಿತಾರೂಢ ಪಕ್ಷವನ್ನ ತಿವಿಲಿಕ್ಕೆ ಏನು ಬ್ರಾಂಡ್ ಬೆಂಗಳೂರನ್ನ ಮಾಡ್ತೀವಿ ಅಂತ ಹೇಳಿ ಇದನ್ನ ಬಾಂಬ್ ಬೆಂಗಳೂರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಈಗಾಗಲೇ ವಿರೋಧ ಪಕ್ಷದವರು ಹೇಳ್ತಾ ಇರುವಂಥದ್ದು. ಹೀಗಾಗಿ ಆ ಚಾಟಿ ಏಟಿನಿಂದ ತಪ್ಪಿಸ್ಕೊಳ್ಳಿಕ್ಕೆ ಆದಷ್ಟು ಬೇಗ ಆರೋಪಿಯನ್ನ ಬಂಧನವನ್ನ ಮಾಡಬೇಕಾಗತ್ತೆ. ಇದರ ಜೊತೆ ಜೊತೆಗೆ ಪ್ರಮುಖವಾಗಿ ಬೆಂಗಳೂರು ನಗರ ಪೊಲೀಸರು, ಎನ್ ಐ ಅವರು, ಎನ್ ಎಸ್ ಜಿ ಕಮಾಂಡೋಸ್ ಮತ್ತು ಹೊರ ರಾಜ್ಯದ ಕೆಲವು ತನಿಖಾ ಸಂಸ್ಥೆಗಳ ಸಹಕಾರವನ್ನು ಈಗಾಗಲೇ ಪಡ್ಕೊಳ್ಳಲಾಗಿದೆ. ಯಾಕಂತ ಹೇಳಿದ್ರೆ ಬಾಂಬ್ ಬ್ಲಾಸ್ಟ್ ಮಾಡಿರುವಂತ ವ್ಯಕ್ತಿ ಯಾರು, ಏನು ಎತ್ತ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಗೃಹ ಸಚಿವರು ಕೂಡ ಅದನ್ನ ಹೇಳಿದ್ರು, ಒಬ್ಬ ವ್ಯಕ್ತಿ ಬಂದಿದ್ದಾನೆ, ಹೋಗಿದ್ದಾನೆ, ಅದರ ಸಿ ಸಿ ಟಿವಿ ಫುಟೇಜ್ಗಳು ಪತ್ತೆ ಆಗಿದೆ, ಆ ಫುಟೇಜ್ಗಳನ್ನ ಇಟ್ಕೊಂಡು ಪರಿಶೀಲನೆ ಮಾಡ್ತಾ ಇದ್ವಿ. ಆದ್ರೆ ಆತ ಓರ್ವನ ಇದ್ದಾನ, ಅವನ ಹಿಂದೆ ದೊಡ್ಡ ಗ್ಯಾಂಗ್ ಇದೆಯಾ ಇಲ್ಲ ಅದೊಂದು ನಿಷೇಧಿತ ಸಂಘಟನೆ ಯಾವ್ದಕ್ಕಾರ ಸೇರಿರುವಂತದ್ದು ಏನು, ಈ ಎಲ್ಲ ಇನ್ನೂ ಮಾಹಿತಿಗಳು ಆತನದ ತನಿಖಾ ಹಂತದಲ್ಲಿರೋ ಹಿನ್ನೆಲೆಯಲ್ಲಿ ನಾವು ಏನನ್ನು ಹೇಳಲಿಕ್ಕೂ ಆಗಲ್ಲ ಮತ್ತು ಇನ್ನೂ ಕೂಡ ಅದ್ರ ಬಗ್ಗೆ ನಮಗೆ ಸ್ಪಷ್ಟವಾಗಿ ಮಾಹಿತಿ ಇಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ಆದರೆ ಇದರ ಜೊತೆಗೆ ಬೆಂಗಳೂರಿನ ಜನ ಏನಿದ್ದಾರೆ ಅವ್ರು ಯಾರು ಕೂಡ ಆತಂಕವನ್ನ ಪಡಬೇಕಾಗಿದ್ದಿಲ್ಲ. ನಮ್ಮ ಪೊಲೀಸ್ ಪಡೆ ನಿಮ್ಮೊಂದಿಗಿರುತ್ತೆ, ಯಾರು ಕೂಡ ಆತಂಕವನ್ನ ಪಡಬೇಡಿ. ಬ್ರಾಂಡ್ ಬೆಂಗಳೂರು ಅಂತ ಏನ್ ಹೇಳಿದ್ವಿ ಅದನ್ನ ಅಷ್ಟೇ ನಾವು ಹೇಳಿದ ರೀತಿಯಲ್ಲಿ ಸಮರ್ಥಿಸಿಕೊಂಡು ಅದಕ್ಕೆ ಬೇಕಾಗಿರುವಂತಹ ಎಲ್ಲ ನಾವು ಭದ್ರತೆಯನ್ನು ಕೊಡುವ ಕೆಲಸವನ್ನು ಮಾಡ್ತೀವಿ. ಅದಕ್ಕಾಗಿ ಇವತ್ತು ಈ ಸಭೆಯನ್ನು ಕರೆಯಲಾಯಿತು. ಸಭೆಯಲ್ಲಿ ಎಲ್ಲ ಚರ್ಚೆಗಳನ್ನು ಮಾಡಲಾಗಿದೆ, ಒಂದಿಷ್ಟು ಇನ್ಸ್ಟ್ರಕ್ಷನ್ಗಳನ್ನು ಕೊಡಲಾಗಿದೆ. ಆದಷ್ಟು ಬೇಗ ಇದರ ಆರೋಪಿಯನ್ನ ಬಂಧನಕ್ಕೆ ಬೇಕಾಗಿರುವ ಎಲ್ಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ಮತ್ತೆ ತಂಡಗಳು ಒಂದು ತಾಂತ್ರಿಕ ಆಯಾಮ ಇರ್ಬೋದು, ಬೇರೆ ಬೇರೆ ಆಯಾಮಗಳಲ್ಲಿ ಈಗಾಗಲೇ ಹಿಂದೆ ಬಾಂಬ್ ಬ್ಲಾಸ್ಟ್ ಪ್ರಕರಣಗಳಲ್ಲಿ ಬಂಧನಕ್ಕೆ ಒಳಗಾಗಿರುವಂತಹ ಶಂಕಿತ ಆರೋಪಿಗಳೇನಿರ್ತಾರೆ ಅವರಿರ್ಬೋದು, ಟವರ್ ಡಂಪ್ ಮಾಡೋದಿರ್ಬೋದು, ಅನಾಲಿಸಿಸ್ಟ್ಗಳಿರ್ಬೋದು, B M T C bus ಓಡಾಟವಾಗಿರುವಂಥದ್ದಿರ್ಬೋದು, ಮತ್ತೆ ನಗರದ ಗಡಿ ಭಾಗಗಳಲ್ಲಿರುವಂಥ C C T V footage ಅಥವಾ ಹೇಗೆ ಎಸ್ಕೇಪ್ ಆಗಿರ್ಬೋದು ಅಂತ. ಸಾಮಾನ್ಯವಾಗಿ ಇಂತಹ ಪ್ರಕರಣಗಳಲ್ಲಿ ಬೈ ರೋಡ್ ಎಸ್ಕೇಪ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಯಾಕೆಂತ ಹೇಳಿದ್ರೆ ಟ್ರೈನ್ ಇಲ್ಲಾಂದ್ರೆ ಏರ್ಪೋರ್ಟ್ಗೆ ಹೋದ್ರೆ ಅವ್ನು ಹೋಗಿರುವಂಥ ಮಾರ್ಗ ಸುಲಭವಾಗಿ ತನಿಖಾಧಿಕಾರಿಗಳಿಗೆ ಇಲ್ಲ ಪೊಲೀಸರಿಗೆ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕಾಗಿ ಅವರು ರಸ್ತೆ ಮಾರ್ಗವಾಗಿ ಇಲ್ಲಿಂದ ಎಸ್ಕೇಪ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನಲ್ಲಿ ಇವರು ಎಸ್ಕೇಪ್ ಆಗಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ ಅನ್ನೋದು ಈಗಾಗಲೇ ತನಿಖಾ ಹಂತದಲ್ಲಿ ಒಂದಿಷ್ಟು ಮಾಹಿತಿಗಳು ಲಭ್ಯವಾಗಿರುವಂಥದ್ದು. ಒಟ್ಟಾರೆಯಾಗಿ ಆದಷ್ಟು ಬೇಗ ನಾವು ಆರೋಪಿತನನ್ನ ಬಂಧಿಸ್ತೀವಿ ಅಂತ ಹೇಳಿರುವಂಥದ್ದು Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.